ಸ್ನೇಹಿತರೆ, ಜಪಾನ್ನ ನಾಲ್ಕು ಪ್ರಮುಖ ದ್ವೀಪಗಳಲ್ಲಿ ಒಂದಾದ ಶಿಕೋಕು ದ್ವೀಪದ ಹಳ್ಳಿಯಾದ ನಾಗೋರೋದಲ್ಲಿ ಗೊಂಬೆಯ ತಯಾರಕರಾದ ಅಯೋನೋ ಎಂಬ ಮಹಿಳೆ ಇದ್ದಾರೆ. ಇವರು ಇಲ್ಲದೆ ಹೋಗಿದ್ದರೆ ನಾಗೋರೋ ಹಳ್ಳಿ ನಕ್ಷೆಯಲ್ಲಿಯೂ ಇರುತ್ತಿರಲಿಲ್ಲ. ಸ್ನೇಹಿತರೆ, ನಾಗೋರೋ ಎಂಬ ಪುಟ್ಟ ಹಳ್ಳಿಯ ಜನಸಂಖ್ಯೆ ದಿನೇ ದಿನೇ ವೇಗವಾಗಿ ಕ್ಷೀಣಿಸುತ್ತಿದೆ. ಶಾಲೆಗಳು, ಮಳಿಗೆಗಳು ಸ್ಥಗಿತಗೊಳ್ಳುತ್ತಿವೆ. ಉತ್ತಮ ಉದ್ಯೋಗಕ್ಕಾಗಿ ಯುವಕ ಯುವತಿಯರು ಹಳ್ಳಿ ಬಿಟ್ಟು ಹೊರಟು ಹೋಗುತ್ತಿದ್ದಾರೆ. ವಯಸ್ಸಾದವರು ಸಾಯುತ್ತಿದ್ದಾರೆ ಹಾಗೂ ಹಳ್ಳಿ ಖಾಲಿಯಾಗುತ್ತಿದೆ. ಇದನ್ನೆಲ್ಲ ತಿಳಿದ ಅಯೋನು ತಾನು ಹುಟ್ಟಿರುವ ಹಳ್ಳಿ ಖಾಲಿಯಾಗಬಾರದೆಂದು, ನನ್ನಲ್ಲಿ ಒಂಟಿತನದ ಖಿನ್ನತೆ ಬರಬಾರದೆಂದು ಒಂದು ಉಪಾಯ ಮಾಡ್ತಾರೆ. ಅದೇನೆಂದರೆ, ಯಾವ ಯಾವ ಜಾಗದಲ್ಲಿ ಜನ ಅತಿಯಾಗಿ ಸೇರುತ್ತಿದ್ದರೋ, ಅಂದರೆ ಬಸ್ ಸ್ಟ್ಯಾಂಡ್, ಸ್ಕೂಲ್, ಮಾರ್ಕೆಟ್ಸ್ ಇನ್ನು ಮುಂತಾದ ಜಾಗದಲ್ಲೆಲ್ಲ ಅಯೋನು ಮಾನವ ಗಾತ್ರದ ಗೊಂಬೆಗಳನ್ನು ಮಾಡಲು ಶುರು ಮಾಡ್ತಾರೆ. ಒಂದು ಗೊಂಬೆಯನ್ನು ತಯಾರಿಸಲು ಮೂರು ದಿನ ತೆಗೆದುಕೊಳ್ಳುವ ಅಯೋನು ತನ್ನ ಜೀವನದ ಸಮಯವನ್ನೆಲ್ಲ ಅದಕ್ಕೆ ಹಾಕಿ ನಾಗೋರೋ ಹಳ್ಳಿಯನ್ನು ಗೊಂಬೆಯಿಂದಲೇ ತುಂಬಿಸಿದ್ದಾರೆ ಹಾಗೂ ಈ ಹಳ್ಳಿಗೆ ಮರುಜೀವವನ್ನು ಕೊಟ್ಟಿದ್ದಾರೆ.